ನನ್ನ ತಮ್ಮ ಅಲ್ಲ ಇವನು.
ಅಲ್ಲ ಇವಳು, ನಮ್ಮ ಅಕ್ಕ ಅಲ್ಲ ಇವಳು.
ಒಂಚೂರು ಹಾಲು ತಗೊಂಬರ್ತೀರಾ ಹೋಗಿ? ಅವರೇ ಕಾಳು ಇತ್ಕಿದ್ದ ಅವರೇ ಬೇಳೆ. ಸಾರಿ, ಬರಬೇಡಿ ಅಂದ್ರು ಬಂದಿದ್ದೀವಿ ನಾಚಿಕೆ ಬಿಟ್ಟು. ಈಗೊಂದು ಸಾಂಗ್ ಶೂಟ್ ಮಾಡೋದಕ್ಕೆ ಹೋಗ್ತಿದೀವಿ. ಓಕೆ, ಇಲ್ಲೇ ಶೂಟಿಂಗ್ ಮಾಡಿದ್ದು, ಸಕ್ಕತ್ತಾಗಿತ್ತು, ಸಕ್ಕತ್ತಾಗಿ ಬಂತು ವಿಡಿಯೋಸ್ ಎಲ್ಲ.
ಕೋಗಿಲೆ ಕೋಗಿಲೆ ಮುಷ್ ಮುಷ್ ಏ ಜಿಗಿ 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 ಬಂ ಬಂ ಬೋಲೆ.
ಮೇ ಡೋಲೆ ಬಂ ಬಂ ಬೋಲೆ ಮಸ್ತಿ ಮೇ ಡೋಲೆ ರೇ. ಗರ್ಲ್ ಫ್ರೆಂಡ್ ಇದ್ದಾಳಾ? ಬಟ್ಟೆ ತಗೊಂಡು ಒರ್ಸ್.
B G M. Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ನಮ್ಮ ಮೇಡಮ್ಗೆ ಬೆಳಿಗ್ಗೆ ಶುರುವಾಗಿದ್ದು ಹೆಡೇಕಿಂದ, ಆದರೆ ಪ್ರಾಪರ್ ಕರೆಕ್ಟ್ ಟೈಮ್ಗೆ ಎದ್ದು ನಮ್ಮ ನಮ್ಮ ಕೆಲಸಗಳೆಲ್ಲ ನಾವು ಮುಗಿಸ್ಕೊಂಡು ಇವತ್ತಿನ ದಿನ ಶುರು ಮಾಡ್ತಾಯಿದ್ದೀವಿ. ಸರ್ ಎದ್ದು ಮೈ ಸ್ಟ್ರೆಚ್ ಮಾಡ್ತಾಯಿದ್ದಾರೆ. ಸೊ ಇವತ್ತಿನ ಬೆಳಗ್ಗೆ ಬೆಳಗ್ಗೆಯ ಇಂಟ್ರಡಕ್ಷನ್ ನಮ್ಮದಿದು. Hey hi,
Good morning.
<laughs> cleaning completed. ಈಗ ಅವ್ರ ಕೆಲಸ ಅವ್ರು ಮುಗಿಸಿದ್ರು. ಎಲ್ಲಿ ಕ್ಲೀನಿಂಗ್ ಕಂಪ್ಲೀಟೆಡ್? ಇಲ್ಲ ಇಲ್ರಿ. ಹಾಂ, ಇವ್ರು ನೋಡಿ ಅವ್ರ ಕೆಲಸ ಅವ್ರು ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಬೆಳಿಗ್ಗೆ ಎದ್ದು ಎಲ್ಲರೂ ಅವರ ಡ್ಯೂಟಿ ಇವತ್ತು ನೀಟಾಗಿ ಮುಗಿಸ್ಕೊಂಡು ದಿನ ಶುರು ಮಾಡ್ತಾ ಇದ್ದೀವಿ. ಯಾಕವ ಸಪ್ಪಗಿದೆಯಾ? ಒಂಥರ ಸ್ಟ್ರಿಕ್ಟ್ ಆಫೀಸರ್ ಸ್ಟ್ರಿಕ್ಟ್ ಆಫೀಸರ್ ಥರ ಮಾತಾಡ್ತಾ ಇದೀಯಾ?
ತಲೆ ನೋವ್ತಿದೆ ಅಂತ ಹೇಳಿಲ್ವ? ರಾತ್ರಿ ಬೇಗ ಊಟ ಮಾಡ್ಬಿಟ್ನಾ ಅಮ್ಮ ಮನೇಲಿ,
ಹ್ಞೂ
ಮಧ್ಯರಾತ್ರಿ ಹಸುವಾಗ್ಬಿಡ್ತು. ಅದನ್ನು ತಿನ್ನೋಕ್ಕೆ ಬೇರೆ ಏನೂ ಇಲ್ಲ. ನೋಡಿ, ಯಾರೂ ಹಂಗೆ ಮಾಡ್ಕೊಬೇಡಿ, ಬೇಗ ತಿಂದ್ಬಿಟ್ಟು ಹಾಲಾದರೂ ಕಾಯಿಸ್ಕೊಂಡು ಕುಡಿಯೋಣ ಅಂದರೆ ಅದು ಖಾಲಿ ಆಗಿಬಿಟ್ಟಿದೆ. ಸರಿ ಅಂತ ಹಾಗೆ ಡಿಸ್ಟ್ರಾಕ್ಟ್ ಮಾಡಿಕೊಂಡು ಮಲ್ಕೊಂಡೆ. ಅದಕ್ಕೇನೆ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಲೆಮನ್ ರೈಸ್. ಒಂಚೂರು ಹಾಲು ತಗೊಂಬರ್ತೀರಾ ಹೋಗಿ?
ಸರಿ.
ನಿಮಗೆ ಕಾಫಿಗೆ.
ಕಾಫಿ
ಯಾಕೆ ಹಂಗೆ ಮಾಡಿದ್ರಿ?
ಒಳಗಡೆ ಖುಷಿಯಾದ ಕಾಫಿ ನೆನೆಸ್ಕೊಂಡ್ರೆ ಇದು ಹೈಪರ್ ಆಗ್ತೀನಿ.
ಆ ಮೇಲೆತ್ತಿ ಹಿಂಗೆ ಕಟ್ಟಿರೋ ಹಿಸ್ಟ್ರಿನೇ ಇಲ್ಲ. ಒಂದೆರಡು ನಿಮಿಷ ಕಟ್ಬೋದು ಅಷ್ಟೇ, ಅದಾದಮೇಲೆ ಕಟ್ಟೋಕ್ಕೆ ಆಗಲ್ಲ ನನಗೆ, ತಲೆನೋವೇ ಬಂದ್ಬಿಡುತ್ತೆ. It's very tough. And ನಾನು ಈಸಿ ಒಂದು ಈಸಿಯೆಸ್ಟ್, ಈಸಿ ಅಂದರೆ ತುಂಬ ಈಸಿಯೆಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಳ್ಳುವಂತಹ ಒಂದು ಚಿತ್ರಾನ್ನನ ನಿಮ್ಮೆಲ್ರಿಗೂ ಹೇಳ್ಕೊಡ್ತೀನಿ ಇವತ್ತು. ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋ ಥರ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಈ ಥರ ಸಡನ್ನಾಗಿ ಹಸ್ವಾಗ್ಬಿಡೋದು ಅವೆಲ್ಲ ಆಗುತ್ತೆ ಅಲ್ವಾ. ಸೊ ಹಾಗಾಗಿ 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 ಇಷ್ಟಕ್ಕೆ ಎತ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅನ್ನ ರೆಡಿಯಾಗಿದೆ. ಇದನ್ನು ರೋಸ್ಟ್ ಮಾಡಿಕೊಂಡೆ. ಈಗ ಇದೊಂದು ಸ್ಮಾಲ್ ಒಗ್ಗರಣೆ ಹಾಕೋಣ. ಅವರೆಕಾಳು ಇತ್ಕಿದ್ದ ಅವರೇ ಬೇಳೆ, ಇತ್ಕಿದ್ದ ಅವರೆಕಾಳು, ಇತ್ಕವ್ರೆ ಏನೇನೆಲ್ಲ ಕರೀತಾರೆ. ಕರ್ಬೇವು ಹಾಕೋದು ಮರ್ತೋಗ್ಬಿಟ್ಟಿದೆ. ಈಗ ಸ್ವಲ್ಪ ಇದ್ರಲ್ಲಿ ನೋಡಿ ಎಣ್ಣೆ ಜಾಸ್ತಿ ಇದೆ, ಏನಕ್ಕಂದ್ರೆ ನಾವು ಅನ್ನಕ್ಕೆ ಕಲಿಸ್ಕೊಳ್ಳೋದ್ರಿಂದ. ಸೊ ಇದಾದಮೇಲೆ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಾದಮೇಲೆ ಒಂದು ಲೆಮನ್ನ ಹಿಂಡ್ಕೊಂಡ್ರೆ ಕಲಿಸ್ಕೊಡ್ತೀನಿ ನೋಡಿ ಸರ್ಗೆ ಹೇಗಿರುತ್ತೆ ಅಂತ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ಕಮೆಂಟ್
ಮೊಟ್ಟೆ ಇದ್ರೆ ಚೆನ್ನಾಗಿರೋದ.
ಮಾಡಿಕೊಡ್ತೀನಿ. ಹೆಂಗಿದೆ ಸರ್?
ಸೂಪರ್ ಆಗಿದೆ ಪಾಪ.
ಏನು ಜಾಸ್ತಿ ಖಾರ ಆಯಿತಾ?
ಅವರೆಕಾಳು ಹಿಂಗೆ ಸೂಪರ್ ಆಗಿತ್ತು ಮೊನ್ನೆ.
Thank you.
ಇಲ್ಲ, ಆದರೂ ಒಂಥರ ಇದೆಯಾ ಇವತ್ತು ನೀವು
ಏ ಸುಮ್ಮನೆ ಇರ್ರಿ.
ಖಾರ.
ಹಸಿಮೆಣ್ಸಿನ್ಕಾಯಿ ತಿಂತೀನಿ ನಾನು, ಸಖತ್ತಾಗಿರುತ್ತೆ ಚಿತ್ರಾನ್ನ ಜೊತೆ ಹಂಗೆ ಕಲಿಸ್ಕೊಂಡು. ಇವತ್ತೇನೋ ಒಂಥರ ಟೈರ್ ಈ ಥರ ನಿದ್ದೆ ಬರ್ತೈತೆ. ಈಗ ಕಾಫಿ ಮಾಡುವ ಸಮಯ.
ಸಮಯ ಎಷ್ಟಾಗುತ್ತೆ?
ಹನ್ನೊಂದು ಇಪ್ಪತ್ತು. ನೋಡಿ, ಈ ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರ ಕಾಫಿ ಕಪ್ಪು ತೊಗೊಂಬಂದಿರೋದು ನಾವು.
Thank you,
ಚೆನ್ನಾಗಿರ್ಲಿಲ್ಲ ಸೌಂಡು.
thank you.
ಬನ್ನಿ ಅಂತ ಮೆಸೇಜ್ ಮಾಡಿದ್ದೆ Pratheek ಗೆ, ಬರ್ತಾರ ನೋಡೋಣ ಇರಿ. ತಲೆ ನೋಡ್ತಾ ಇದೆ.
ಓ, ತಲೆನೋವು ಹೋಯ್ತು.
ಓಕೆ, ತಲೆನೋವು ಎಲ್ಲಿ ನೋಯ್ತಾ ಇದೆ ಅಂತ ಹೇಳಿದೆ.
ಹೋಯ್ತು ಹೋಯ್ತು, ತಲೆನೋವು ಹೋಯ್ತು. ತಲೆ ನೋವ್ತೈತೆ, ವಾಮಿಟ್ ಬರಂಗಾಗ್ತೈತೆ.
ತಲೆನೋವು.
ಹೋಯ್ತೋಯ್ತು ಹೋಯ್ತೋಯ್ತು, ತಲೆನೋವು ಹೋಯ್ತು. ಅವತ್ತೇನೋ ರೇಖೆ ಮಾಡಿದ್ರಲ್ಲ, ಮಾಡಿ.
ಒಂದು ಅಷ್ಟಕ್ಕೆ ನಿದ್ರೆ ಬರ್ಸ್ಬಿಟ್ಟೆ. ಹೆಂಗೆ ನಾವು
ಸರ್ ನೀವ್ಯಾರು ಸರ್? ನಮ್ಮನೇಲಿ ಯಾಕಿದ್ದೀರಾ ಸರ್? ಸರ್ ಯಾರು ನೀವು?
ತಂದು ಇಲ್ಲಿ ನೋಡಿ.
ಸರ್ ನೀವು ಯಾರು ಅಂತ ಕೇಳಿದೆ ಫಸ್ಟ್ ಆಫ್ ಆಲ್. ಯಾರು ನೀವು?
ಅಯ್ಯೋ, ನೀವ್ಯಾರು?
ನಮ್ಮನೆಗೆ ಬಂದು ನನ್ನೇ ಯಾರು ಅಂತ ಕೇಳ್ತಾ ಇದ್ದೀರಾ? ಯಾವತ್ತಾದರೂ ಐರನ್ ಟ್ಯಾಬ್ಲೆಟ್ ನುಂಗಿದ್ದೀರಾ ಜೀವನದಲ್ಲಿ?
ನುಂಗಕ್ಕಾಗಲ್ಲ, ಅದು ಸಿಕ್ಕಾಬಿಟ್ಟು ನಾನು ಹಿಂಗೆ.
ಇವತ್ತು ನುಂಗಿ ನನಗೋಸ್ಕರ, ಅದೇ ಟಾಸ್ಕ್.
ಏನಾಗುತ್ತೆ ನುಂಗಿದ್ರೆ? ಐರನ್ ಆಗಿಬಿಡುತ್ತೆ.
ಕರೆಕ್ಟ್.
ಇಲ್ಲ, ಈಗ ಫಸ್ಟು ಆನು ನೋಡೋಕೆ ಹೋಗೋಣ.
ಹಾಂ
ಅಲ್ಲೇ ಕ್ಯಾಮ್ರಾ ಕ್ಯಾರಿ ಮಾಡಿಬಿಡ್ತೀನಿ.
ಹಾಂ
ಅಲ್ಲೇ ಆಡಾಡ್ತಾ ಆಡಾಡ್ತಾ ಸಂಜೆ ಆಗುತ್ತೆ.
ಹಾಂ
ಅಲ್ಲಿ ಸುತ್ತಮುತ್ತ you can shoot. ಹ್ಞೂ,
ಸರಿ ಸರಿ, ಇವಾಗ ಹೇಳಿ, ಕ್ಯಾಲ್ಶಿಯಂ ಮಾತ್ರ ನೀವು ನನ್ನ ಬದಲಾಗಿ ನುಂಗುತ್ತೀರಾ? ಹೇಳಿ Pratheek.
ನಾನು ಹೆಂಗೆ ನುಂಗಕ್ಕಾಗುತ್ತೆ?
ನುಂಗಿ ಪಾಪ, ನೀವ ತಂದೆ ಅಲ್ವಾ?
ತಂದೆ ಆದರೂ ನನ್ನ ಹೊಟ್ಟೆಲಿ ಇಲ್ವಲ್ಲ.
ನುಂಗ್ತ್ಯಾ ನುಂಗಲ್ವಾ? ಹೇಳು ಹೇಳು. ಅಮ್ಮ ನುಂಗ್ತೀನಿ ಅಮ್ಮ, ನೀನೇನು ಕೊಟ್ಟರು ನುಂಗ್ತೀನಮ್ಮ. ಈಗ ಪಯಣ ಆನವ್ ನೋಡೋದಕ್ಕೆ. ಆದರೆ ಆನವ್ ನೋಡೋಕ್ಕೆ ಹೋಗ್ತಾ ಈಶನ್ ಬಿಟ್ಟು ಹೋಗೋದಿದೆ ಗೊತ್ತಾ, ಅದೇ ಕಷ್ಟ.
ಏನದು ಆ ಫುಲ್ ಫುಲ್ ಆ್ಯಂಗಲ್ ತೆಗಿತಾ ಇದೆಯಾ?
ಇಷ್ಟೊಂದು ಬರ್ಗಟ್ಟಿರ್ತಾರೆ ಜನ ಅಂದರೆ.
ಹ್ಮ್ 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 ಪಾರಿವಾಳದ ಹ್ಮ್ ಕೂದಲು ಕಡಿಮೆ ಆಗ್ತಾ ಇದೆ ಈ ಪಾರ್ಟಲ್ಲಿ.
ಇಲ್ಲವಾ, ಮುಂಚೆಂದ ಹಂಗೆ ಇದೆ ಕಣೆ.
ಹಂಗಾರೆ ಮುಂಚೆಯಿಂದನೂ ಕೂದ್ಲಿಲ್ವಾ ನಂಗೆ?
ಅಲ್ಲ, ಮುಂಚೆಂದನೂ ಚೆನ್ನಾಗಿ ಹಂಗೇ ಇದೆ ಅಂತ ಹೇಳಿದ್ ನಾನು. ಹ್ಮ್
ನಿಮ್ಗೇನು ಅರ್ಥ ಆಯ್ತು ಕರೆಕ್ಟಾಗಿ ಹೇಳಿ.
ನೋಡೋರು ಕಳ್ಳ ಕಳ್ಳ ಅಲ್ಲ, ಹಸು ಕದೀತಾ ಇದೆ.
ಅಪ್ಪುನಾ?
ಅಲ್ಲೆಲ್ಲ ಮುಚ್ಬಿಟ್ಟು ಹೋಗಿದ್ರೆ
ಅದು ಕಳ್ಳನೇ ಅಂತ ನೀವು ಹೆಂಗೆ ಗೊತ್ತಾ ಕಂಡಿಡಿದ್ರಿ?
ತರಕಾರಿ ಅಂಗಡಿ ಈಗಲೇ ಅಲ್ಲ, ಮುಚ್ಬಿಟ್ಟು ಹೋಗಿರೋದ್ನ ಸಂಧಿ ಒಳಗೆ ಗಾತ್ ಮಾಡ್ಕೊಂಡು ಎಲ್ಲ ತೆಗಿತೈತೆ.
ಅಲ್ಲ, ಜೆಂಡರ್ ಹೆಂಗೆ ನೀವು ಗೆಸ್ ಮಾಡಿದ್ರಿ ಅಂತ.
ಸರಿ, ಕಳ್ಳಿ ಕಳ್ಳಿ
ಅದೇ ಹೆಂಗ್ ಜೆಂಡರ್ ಗೆಸ್ ಮಾಡಿದ್ರಿ ಕಳ್ಳಿ ಅಂತ?
ಏನು ಹೇಳ್ಬೇಕಲ್ಲ ಇನ್ನಂತ ಹೇಳಿ.
ಈಗ ನನ್ನ ಮಗ ಬರ್ತಾನೆ, ಓವರಾಗಿ ಆಡ್ತಾನೆ ಅವ್ರ ಅಪ್ಪ ನೋಡ್ಬಿಟ್ಟು. ನಾನು ಒಬ್ಳೇ ಹೋದ್ರೆ ಒಂಚೂರು ಮರ್ಯಾದೆ ಇರುತ್ತೆ ನನಗೆ.
ಹ್ಮ್
ನಾನೇನೋ ಗೊತ್ತಾ ಹಂಗೆ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ, ಅಲ್ಲಿ ಮಿರರಲ್ಲಿ ಕಾಣಿಸ್ತಾ ಇದೆ ನಾನು ಮಾತಾಡ್ತಾ ಇರೋದು, ಅದಕ್ಕೆ ನನ್ನ ನೋಡ್ಕೊಂಡು ಮಾತಾಡ್ತಾ ಇರೋದಂಗೆ. ವಿಷಯ ಏನು ಗೊತ್ತಾ, ನಮ್ಮಮ್ಮ ಬೆಳಗ್ಗೆ ಮೆಸೇಜ್ ಮಾಡಿದರು, ಬರಬೇಡ ನೀನು ಬಂದರೆ ಮನೇಲಿ ಕೆಲಸ ಆಗಲ್ಲ ನನಗೆ, ಇವತ್ತು ನಾನು ವ್ರತ ಮಾಡ್ತಾಯಿದ್ದೀನಿ ಅಂತ. ಆದರೂ ನಾಚಿಕೆ ಮನ ಮರ್ಯಾದೆ ಬಿಟ್ಟು ಬಂದಿದ್ದೀನಿ. ಈಗ ನನ್ನ ನೋಡಿ ನಮ್ಮಮ್ಮ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಬನ್ನಿ. ಸಾರಿ, ಬರಬೇಡಿ ಅಂದರೂ ಬಂದಿದ್ದೀವಿ ನಾಚಿಕೆ ಬಿಟ್ಟು.
ಹಿಂಗ್ ಮಲ್ಕೊಂಡು ಕೂತ್ಕೊಂಡು ಸರ್ಕಸ್ ಮಾಡ್ಕೊಂಡು
ಹ್ಞೂ ಓಡ್ಬಾ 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 ಅನ ಓಡ್ಬಾ. ಈಗ ನೋಡ್ದ ನಡೀತಾ ಇರೋದು ಬಾತ್ರೂಮ್ಗೆ. ಆನ
ನಂದು ಶಕ್ತಿಗೆ ಏನು? ಹಾ, ಆದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಸಾಚಿ ಕಣ್ಣು, ಎಲ್ಲಾರ ಕಣ್ಣು ಹೋಗ್ಲ. ತೂ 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 ಕೊಕ್ಕೊ ಆದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು.
ಹಾಂ ಲೇ ಕಳ್ಳ. ಈಗೊಂದು ಸಾಂಗ್ ಶೂಟ್ ಮಾಡೋದಕ್ಕೆ ಹೋಗ್ತಿದೀವಿ. ಲೈಟಿಂಗ್ ಹೋಗ್ಬಿಡುತ್ತೆ ಅಂತ ಬೇಗ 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 ಹೋಗ್ತಾ ಇದೀವಿ. ಏನಪ್ಪ ರೀಸನ್ ಅಂತ ಅಂದ್ರೆ, ಒಂದು ಚಿಕ್ಕ ಹುಡುಗ, ನಾನು ಈ ಮನೆಗೆ ಬಂದ ಒನ್ ಇಯರ್ ಬ್ಯಾಕ್ ಒಂದು ಹುಡುಗನ್ ಮಾತಾಡ್ಸಿದೆ, ಚಿಕ್ಕ ಹುಡುಗ ಅವನು, ನಮ್ಮ ಅಮ್ಮನ ಮನೆ ಪಕ್ಕದಲ್ಲಿ.
ಹ್ಮ್ ಹ್ಮ್
ನಾನು ಹಾಯ್ ಮಾಡ್ತಿದ್ದೆ, ಅವ್ನು ಹಾಯೇ ಮಾಡ್ತಾ ಇರ್ಲಿಲ್ಲ. ಈಗ ನಾನು ನನ್ನ ಟೆನ್ಷನ್ ಇದ್ರಲ್ಲಿ ಬರ್ತಿದ್ರು ಅವನು ಅಕ್ಕ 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 ಹಾಯ್ ಅಕ್ಕ ಹಾಯ್ ಅಂತ ಅಂತಾನೆ. ಅದು ಖುಷಿ ಆಗುತ್ತೆ.
ಫುಲ್ ಲೆಫ್ಟ್ಗೆ ಹೋಗ್ಬಿಟ್ಟು ಸ್ಟ್ರೈಟ್ ಹೋಗ್ಬಿಡೋಣ, ಅಲ್ಲಿ ಬಿಲ್ಡಿಂಗ್ ಇರಲ್ಲ, ಸೂರ್ಯ ಕಾಣ್ತಾನೆ ಅಂತ.
ನಾನು ಸಾಂಗ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ಟೇಬಲ್ ಟೆನ್ನಿಸ್ ಹೇಗೆ ಎರಡೆರಡು ಕಡೆ ಕಷ್ಟ ಅಲ್ವಾ ಯೋಚನೆ ಮಾಡೋದು?
ಕಷ್ಟನಾ ನರ್ಕ.
ಚಿಕ್ಕ ಬಸ್ತಿ.
ಈಗ ನಾವು ಚಿಕ್ಕ ಬಸ್ತಿ ಲೇಕಿಗೆ ಬಂದಿದ್ದೀವಿ ಸಾಂಗ್ ಶೂಟ್ ಮಾಡೋಕ್ಕೆ. ಇದು ಇಮಿಡಿಯೇಟ್ ಆಗಿ ಇನ್ಸ್ಟೆಂಟ್ ಡಿಸಿಷನ್. ಸಕ್ಕದಾಗಿದೆ. ಇಲ್ಲೇ ಇರೋದು ನಮ್ಮ ಮನೆಯಿಂದ ಒಂದು ಟೂ ಮಿನಿಟ್ಸು.
ಹಾಂ, ಏನು ಮಾಡಿದ್ರೆ ಸಖತ್ತಾಗಿ ಬರ್ತಪ್ಪ.
ಪಾಪ ಅದು ತುಂಬಾ ಸ್ಟ್ಯಾಗ್ನೆಂಟ್ ಇರೋ.
ಪಾಪ ನೀನು ಯೋಚನೆ ಮಾಡೋಷ್ಟ್ರೊಳಗೆ ಒಂದು ಸಾಂಗ್ ಮಾಡ್ಬೋದು.
ಆನ್ ಮಾಡಿದ್ಯಾ?
ಹ್ಮ್, ರೋಲಿಂಗ್ ಅಲ್ಲಿ ಐತೆ.
ಓಕೆ, ಇಲ್ಲೇ ಶೂಟಿಂಗ್ ಮಾಡಿದ್ದು. ಸಕ್ಕದಾಗಿತ್ತು, ಸಕ್ಕದಾಗಿ ಬಂತು ವೀಡಿಯೋಸ್ ಎಲ್ಲ. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. ಬನ್ನಿ, ಬಾ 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 ಇಲ್ಲಿ ಅರಡಲ್ಲಿ ತೋರಿಸು. ಮೂನ್ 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 ನೋಡಿ ನೋಡಿ ಮೂನ್.
ನಿಮ್ಮಮ್ಮ ಕಂಟಿನ್ಯೂಸ್ ಆಗಿ ಫೋನ್ ಮಾಡಿ.
ನಮ್ಮ ಮನೇಲಿ ಪೂಜೆ ಇರೋ ಕಾರಣ ಆದಷ್ಟು ಬೇಗ ಹೋಗಿ ಇವಾಗ ಆನವನ್ನ ನೋಡ್ಕೊಬೇಕು, ಬೇಗ ಪೂಜೆ ಆಗುತ್ತೆ. ಅವ್ನ ಖುಷಿ ಏನಪ್ಪ ಅಂತಂದರೆ, ಅಯ್ಯೋ ತುಂಬ ದಿನಗಳಾದಮೇಲೆ ಸಾಂಗ್ ಶೂಟ್ ಮಾಡಿದ್ದು. So I am happy.
ನನ್ನ phone
ಹೆಂಗಾಯ್ತು shoot?
Super ಆಯಿತು, ಸೂಪರ್ ಲೊಕೇಶನು, ಸೂಪರ್ ಶೂಟು ಅಲ್ಲ.
ಸಾಕದಾನ ಆಯ್ತು ಶೂಟು.
ಫೈನಲಿ ಎಲ್ಲ ಮುಗಿಸಿ ಬರೋಷ್ರೊಳಗೆ ಇಷ್ಟು ಸಂಜೆ ಆಗುತ್ತಲ್ಲ. ವಾ,
ಲಿಫ್ಟ್ ಬೇರೆ ವರ್ಕ್ ಆಗ್ತಾ ಇಲ್ಲ.
ವರ್ಕಾಗ್ತಿಲ್ಲ ಲಿಫ್ಟು ನಿಮಗೆ.
ತೊಳಿದೊಂಚೂರು ಸಿಕ್ ಸುಸ್ತಾಗ್ತೈತೆ ಇವಾಗ, ಅದು ತಿರ್ಗಿದ್ದು ಗಿರ್ಗಿದ್ದೆಲ್ಲ. ಬನ್ನಿ,
ಹ್ಞೂ ಹೋಗು ಹೋಗು.
ನೀವು ಹೋಗ್ಬಿಡಿ ಮೇಲೆ, ನಾನು ನಿಧಾನ ಕತ್ಕೊಬತ್ತೆ.
ಯಾಕ ನಾಚಿಕೆ?
ಆಗಲ್ಲ.
ಕೋಗಿಲೆ ಕೋಗಿಲೆ ಮುಷ್ ಮುಷ್.
ಮುಷ್ ಮುಷ್ ಮುಷ್
ಏ ಜಿಗಿ ಏ ಜಿಗಿ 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 ಬಂ ಬಂ
ಬಂ ಬಂ ಬೋಲೆ ಮಸ್ತಿ ಮೇ ಡೋಲೆ, ಬಂ ಬಂ ಬೋಲೆ ಮಸ್ತಿ ಮೇ ಡೋಲೆ ರೇ, ಬಂ ಬಂ ಬೋಲೆ.
ಮಸ್ತಿ ಮೇ ಬೋಲೆ.
ಬಾಯ್ಲಿ ಇಲ್ಲಿ ಹೆಂಗ್ ನೋಡ್ತಾವನ್ ಅಂತ ನೋಡ್ತಾವನ್. ಅನವ್ ಅನ್ನ ಮುತ್ತು ನಾವು ಓ ಆರಿರಾರಿರೋ ಆರಿರಾರಿರೋ ಆರಿರಾರಿರೋ. ಅನವ್ ಅನವ್ ನೋಸಲಿ ನೋಸು ನೋಸು.
ಇಯರ್ಸ್ ಎಲ್ಲಿ ಇಯರ್ಸ್? ಲಿಪ್ಸು ಲಿಪ್ಸು ಲಿಪ್ಸು. ಕೈ ಕೊಟ್ಟು ಕೈ ಕೊಟ್ಟು ಕೈ ಕಟ್ಟು ಕೈ ಕಟ್ಟು.
ಆನವ್ ಎಷ್ಟು ತಿಂಗಳು ಮಗನೇ?
ಹಾಂ, ಎಷ್ಟು ತಿಂಗಳ?
ಆನವ್ ಎಷ್ಟು ತಿಂಗಳು ಹೇಳ್ಬಿಡು.
ನೈನ್ಟೀನ್ ತಿಂಗಳು.
ಹತ್ತೊಂಬತ್ತು ತಿಂಗಳು.
ಪೂಜೆ ಪೂಜೆ ಪ್ರಿಪರೇಷನ್.
ಹ್ಞೂ
ತಗೋ.
ಪೂಜೆ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಇನ್ನೇನು ಮುಗೀತಾ ಬರ್ತಾ ಇದೆ. ಪ್ರಸಾದ ತಿನ್ನೋ ಟೈಮು ಕೂಡ ಹತ್ರ ಬರ್ತಾ ಇದೆ.
ಏನಕ್ಕೆ ಇವತ್ತು ಈ ಪೂಜೆ ಮಾಡ್ತಾ ಇರೋದು?
ಇವತ್ತು ಹುಣ್ಣಿಮೆ, ಒಂದಷ್ಟು ಥರ್ಸ್ಡೇಸ್ ಏನೋ ವ್ರತ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ
ಅವ್ರನ್ನೇ ಕೇಳೋಣ ಆಮೇಲೆ.
ಆನವನ ನೋಡ್ಬಿಟ್ಟು ನಮ್ಮತ್ತೆ ಏನು ಹಿಂಗವ ನೀನು?
ಬಟ್ಟೆಲಿ ಒರ್ಸು ಅಪ್ಪು, ಅಲ್ಲಿ ಅಲ್ಲೋಡಲ್ಲಿ ಒದ್ದೆ ಆಗೈತೆ, ಆನೋ ಬೀಳ್ತಾನೆ.
ನಾನಾ? ನಮ್ಮ ಮನೇಲಿ ಹೊಡ್ಸಲ್ವಲ್ಲ
ಏನಕ್ಕೆ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ಯಾ?
ನನ್ನ ಮಗನ ಹೇಳ್ತಾನು.
ಮತ್ತೇನಕ್ಕೆ ಇದು ಹಾಕೊಂಡಿದ್ಯಾ?
ಓ, ಇದ್ದ ಬ್ಲೂಟೂತಾ?
ಗರ್ಲ್ ಫ್ರೆಂಡ್ ಇದ್ದಾಳಾ?
ಅಪ್ಪು ನಿಜ ಹೇಳು, ಗರ್ಲ್ ಫ್ರೆಂಡ್ ಇದ್ದಾರಾ ಇಲ್ವಾ?
ನೀ ಅನ್ನ ಮಾಡಿ ನಂಗೆ ಅರ್ಥ ನಾನೆಂದ್ರೆ
ಏ ಹೇಳಂಗಿಲ್ವಾ? ಸೀಕ್ರೆಟ್ ಅವೆಲ್ಲ.
ನನಗೆ ಯಾರು ಇಲ್ಲ ಬಾವ.
ಅವನ್ಗಿದ್ರು ಬಂದ್ ಬಿದ್ರು ಯಾರು ಇರಲ್ಲ. ಬಟ್ಟೆ ತಗೊಂಡು ಒರ್ಸು.
ನಾನು ಏನು ಬಿ ಜಿ ಎಮ್ ಪಾಪ ಅವನಿಗೆ ಏನು ಕೊಟ್ಟೆ ಗೊತ್ತಾ?
ಇದೆ ಟ್ರೈಲರ್ ಕಟ್ಗೆ
ಹಾಂ
ಭಯನೇ ಇಲ್ಲ. ಓ ಆಡ್ತವನೆ.
ಏಯ್ ಅದು ಆರ್ಟಿಸ್ಟಿಕ್ ಕಣೆ, ನಿಂಗೆ ಗೊತ್ತಾಗಲ್ಲ ಅವೆಲ್ಲ. ಮಕ್ಕಳ ಇವಳು ನಮ್ಮ ಅಕ್ಕ ಅಲ್ಲ ಇವಳು.
ನನ್ನ ತಮ್ಮ ಅಲ್ಲ ಇವನು,
ಏಯ್ ದುಬೈ ಅಲ್ಲ ಇವಳು, ದುಬೈ ಇವಳು, ನೀವಿಬ್ರು ದುಬೈಯ
ಅವನು. ಅವ್ನು ನೋಡ್ರಿ ಅವನು ಬಟ್ಟೆಲಿ ಒರ್ಸ್ ಬಟ್ಟೆ ಅಲ್ಲ ಆಚೆ ಆ ಒಣ ಪೂಜೆ ಮಾಡೋವಾಗ್ಲೂ ನಗು ಬಂದ್ಬಿಡುತ್ತೆ ನಂಗೆ ಅವನಿಗೆ. ನಮ್ಮಮ್ಮ ಸೀರಿಯಸ್ ಆಗಿ ಹಂಗೆ
ಅನ್ಸಾಬಿಟ್ಟಿರೋದು ಈಗ.
ಒಬ್ಬನೇ ಇರ್ತಾನ ಅವನು. ನೋಡಿದ್ರೆ ಬೈತಲ್ಲ ಕಣೋ.
ಮುಗಿಸ್ತೀಯ ಕಣೆ ನಿನ್ಗೆ. ಯಾಕೆ ಮೇಡಮ್ ಇವರು ಈಗ ಟೆನ್ಷನ್ ಆಗಿದ್ದಾರೆ?
ಟೆನ್ಷನ್ ಇಲ್ಲ ಪಾಪ, ನಂಗೆ ಬಾಡೀಸೇ ಸಪೋರ್ಟ್ ಮಾಡ್ತಾ ಇಲ್ಲ. ನಾನು ಪ್ರೆಗ್ನೆಂಟು, ನೀವು ಕೇಳಂಗೆ ಇಲ್ಲ ಲೆಕ್ಕ. ಏನಕ್ಕೆ ಏನು ಅಂತ ಕೇಳಂಗಿಲ್ಲ, ಏನೇನೋ ಆಗ್ತಾ ಇರೋದು ಬಾಡಿ ಒಳಗೆ. ಏ ಈಗಷ್ಟೇ ನಮ್ಮ ಮನೆಗೆ ಬಂದಿದ್ದು.
ಸ್ಟೇ ಬಾಯ್ ಬಾಯ್. ಎಲ್ಲ ಇದ್ದಿದ್ಯಾ? ಬೈ ಕಮ್ಮಿ. Sit sit stay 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 good bye ಬಾ.
ಆಯ್ತಾ ವಾಕಿಂಗು? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ see you all, love you, bye.
Bye.